ಉಡುಪಿ ಜಿಲ್ಲಾ ಕ್ಯಾಟ್ರಿಂಗ್ ಮಾಲಕರೈಸೇಷನ್ ನಾಡ್ದು ಇಪ್ಪತ್ತ ಏಳನೇ ತಾರೀಕಿಗೆ ಅಸ್ತಿತ್ವಕ್ಕೆ ಬರಲಿದೆ ಉಡುಪಿ ಜಿಲ್ಲಾದ್ಯಂತ ಬೇಟಗೊಂಡಿರುವ ವಿವಿಧ ಕ್ಯಾಟರಿಂಗ್ ಮಾಲಕರು ಸಂಘಟನೆಗೊಂಡು ಉಡುಪಿಯಲ್ಲಿ ನೂತನವಾಗಿ ಜಿಲ್ಲಾ ಕ್ಯಾಟ್ರಿಂಗ್ ಮಾಲಕರೈಸೇಷನ್ ಬಂದಿದ್ದು ತಾರೀಕು ಇಪ್ಪತ್ತ ಏಳನೇ ತಾರೀಕಂದು ಮಂಗಳವಾರ ಸಂಜೆ ಐದು ಮೂವತ್ತಕ್ಕೆ ಸರಿಯಾಗಿ ಉಡುಪಿ ನಂತಕಟ್ಟೆಯ ಗ್ರೀನ್ ಏಕರ್ ಓಪನ್ ಗಾರ್ಡನ್ನಲ್ಲಿ ಉದ್ಘಾಟನೆ ಆಗಿದೆ ಈ ಕುರಿತು ನಾನು ಈ ಒಂದು ಕ್ಯಾಟರಿಂಗ್ ಫಿಫ್ಟ್ನ ಅಧ್ಯಕ್ಷ ನವೀನ್ ನವೀನ್ ಪತ್ರಿಕಾ ಹೇಳಿಕೆಯನ್ನು ಹೇಳ್ತಾ ಇದ್ದೇನೆ ವಿವಿಧ ಕ್ಯಾಟರಿಂಗ್ ಮಾರಕಂಸ್ಥೆ ಬಸ್ಟ್ರೀ ಜಿಲ್ಲೆಯಾದ್ಯಂತ ವಿವಿಧ ಕ್ಯಾಟರಿಂಗ್ ಮಾರುಕಷ್ಟಬಂದು ಈ ಒಂದು ಸಂಸ್ಥೆಯನ್ನು ನಾವು ಉಡುಪಿ ಜಿಲ್ಲೆಯಾದ್ಯಂತ ಸಾಗ್ರಕ್ ಮಿಕ್ಕಿ ಕ್ಯಾಟರಿಂಗ್ ಸಂಸ್ಥೆಗಳು ಇದ್ದು ಅದನ್ನು ಒಂದೇ ಸೂಚನೆ ನೀಡಿ ತಂದು ಅವರನ್ನು ಒಪ್ಪಿಸಬೇಕನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಕ್ಯಾಟರಿಂಗ್ ಸಂಸ್ಥೆಯನ್ನು ಕ್ಯಾಟ್ರಿಂಗ್ ಮಾಲಕರ ಸಂಘವನ್ನು ಪ್ರಾರಂಭಿಸಿದ್ದೇವೆ ಹಲವಾರು ಸಮಸ್ಯೆಗಳನ್ನು ನಮ್ಮ ಸಂಸ್ಥೆಗಳು ಎದುರಿಸುತ್ತಿದ್ದರೂ ಕೂಡ ಯಾರು ಕೂಡ ಅದರ ಬಗ್ಗೆ ಗಮನವನ್ನು ಹರಿಸ್ತಾ ಇಲ್ಲ ಅದಕ್ಕೋಸ್ಕರ ಒಂದು ಸಂಘಟನೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದು ಬೆಲೆ ಏರಿಕೆ ಆಗಲಿ ಅಥವಾ ನಮಗೆ ಬರತಕ್ಕಂಥ ವಿವಿಧ ಸಮಸ್ಯೆಗಳನ್ನು ಎದುರಿಸುವ ಬಗ್ಗೆ ಆಗಲಿ ಅಥವಾ ಇನ್ನಿತರ ಬೇರೆ ಯಾವುದೇ ಸಮಸ್ಯೆಗಳಿದ್ದು ಕೂಡ ಅದರ ಬಗ್ಗೆ ಮನವರಿಕೆ ಮಾಡಿಕೊಂಡು ಈ ಒಂದು ಸಂಘಟನೆಯನ್ನು ಮಾಡ್ತಾ ಇದ್ದೇವೆ ಈ ಸಂಘಟನೆಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸ್ವಾಮೀಜಿಗಳಾದಂಥ ಶ್ರೀ ಶ್ರೀ ಈಶಾಂಕ ಸ್ವಾಮೀಜಿ ಸಾನ್ನಿಧಿಕ ಮಠ ಕೆ ಅದೇ ರೀತಿ ಮತ್ತೊಬ್ಬರು ಆಶೀರ್ವಚನ ನೀಡುತ್ತಿದ್ದಾರೆ ಒಂದನೆಯರ್ ಕರ್ಡಿನ ಸರ್ ನಮ್ಮ ಉಡುಪಿ ಜಿಲ್ಲೆಯ ಬಿಗಾರ್ ಜನರಲ್ ಆಗಿ ಅವರು ಸೇವೆ ನೀಡಿದರು ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಸ್ಥಳೀಯ ಶಾಸಕರಾದಂಥ ಯಶ್ಪಾತ್ ಸೋಣರವರು ಅದೇ ರೀತಿ ಕಾಪು ಶಾಸಕರಾದಂಥ ಶೀತ ಗುಲ್ಮೆ ಸುರೇಶ್ ಶೆಟ್ಟಿ ಅವರು ಅದೇ ರೀತಿ ಮಾಜಿ ಶಾಸಕರು ಸಚಿವರಾದಂಥ ಸನ್ಮಾನ್ಯ ಅನಯ್ ಕುಮಾರ್ ಸೋಕ್ಯರವರು ಅದೇ ರೀತಿ ಉದ್ಯಮಿಗಳಾದಂಥ ಪ್ರಸಾದ್ ರಾಜ್ ರಾಜವರು ಅದೇ ರೀತಿ ಬೆಂಗಳೂರು ನಮ್ಮ ಕರ್ನಾಟಕದ ಕ್ಯಾಟಿಂಗ್ ಮಾಲಕರ ಸಂಘದ ಅಧ್ಯಕ್ಷರಾದ ಡಿ ಕೆ ಶೆಟ್ಟಿ ಅವರು ಅದೇ ರೀತಿ ದಕ್ಷಿಣ ಕನ್ನಡ ಕ್ಯಾಟಿಂಗ್ ಮಾಲಕರ ಸಂಘದ ಅಧ್ಯಕ್ಷರಾದಂಥ ದೀಪಕ್ ಕೌಟಿಂಗ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ